ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ. ಬಿಜೆಪಿಯ ವಿಧಾನ ಪರಿಷತ್ ಸದಸ್ಯ C T Ravi C T Ravi ಬಿಜೆಪಿಯಲ್ಲೇ fire brand ನಾಯಕ ಅಂತ ಹೇಳಲಾಗ್ತಾ ಇದೆ. ಅವರ ಬಾಯಿ ಹೇಗಿದೆ ಅನ್ನೋದು ಗೊತ್ತು. ಏನಿವೆ, ನಾನು ಅವ್ರ ಬಗ್ಗೆ ಮಾತಾಡ್ತಾ ಇರೋದು ಬಹಳ ಮುಖ್ಯವಾದ ಕಾರಣ, ಅವರ ವಿರುದ್ಧ ದ್ವೇಷ ಭಾಷಣದ ಕಾರಣದಿಂದ ಏನು ಎಫ್ ಐ ಆರ್ ದಾಖಲಾಗಿದೆ ಅಂತ. ಸೊ ಈ ಎಫ್ ಐ ಆರ್ ಏನು ಪೊಲೀಸ್ ಹಿರಿಯ ಅಧಿಕಾರಿಯೊಬ್ಬರು ನೀಡಿದ ದೂರಿನ ಅನ್ವಯ ಈ ಎಫ್ ಐ ಆರ್ ದಾಖಲಾಗಿದೆ. ಅದು ಮಂಡ್ಯದಲ್ಲಿ ನಡೆದ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಿದ್ದು. ತಮ್ಗೆ ಗೊತ್ತಿರಬಹುದು ಮಂಡ್ಯದಲ್ಲಿ ಏನ್ ಆಯಿತು ಅಂತ. ಯು ಸಿ, ಗಣೇಶ ವಿಸರ್ಜನೆಯ ಸಂದರ್ಭದಲ್ಲಿ ಕಲ್ಲು ಹೊಡೆದ ಪ್ರಕರಣ. ಮೊದಲು ಮುಸ್ಲಿಮರು ಹೊಡೆದ್ರು ಅನ್ನುವುದು ಆರೋಪ, ಅದಕ್ಕೆ ಪ್ರತಿಯಾಗಿ ಹಿಂದೂ ಭಕ್ತರು ಹೊಡೆದ್ರು ಅನ್ನೋದು ಕೂಡ ಆರೋಪವೇ. ಯಾರು ಯಾರಿಗೆ ಕಲ್ಲು ಹೊಡೆದ್ರು, ಎಲ್ಲಿ ಕಲ್ಲು ಹೊಡೆದ್ರು, ಕಲ್ಲು ಎಲ್ಲಿ ಹೋಯ್ತು, ಎಲ್ಲಿ ಹಾರಾಯ್ತು, ಅದು ಬೇರೆ. ಆದರೆ ಅದಕ್ಕೆ ಬೇರೆ ಬೇರೆ ರೀತಿಯ ವ್ಯಾಖ್ಯಾನಗಳು ಪ್ರಾರಂಭ ಆದವು. ಬೇರೆ ಬೇರೆ ರಾಜಕಾರಣಿಗಳು ಅದನ್ನ ಬೇರೆ ಬೇರೆ ರೀತಿ ಬಳಸ್ಕೊಳ್ಳೋದಕ್ಕೆ ಪ್ರಾರಂಭ ಮಾಡಿದ್ರು. ಪೊಲೀಸರು ಬಹಳ ಸ್ಪಷ್ಟವಾಗಿ ಕಲ್ಲು ಮಸೀದಿಯಿಂದ ಬಂದಿಲ್ಲ, ಪಕ್ಕದ ರಸ್ತೆಯಿಂದ ಬಂತು ಅಂದರು. ಸೊ ಅದಕ್ಕೆ ಸಂಬಂಧಪಟ್ಟಾಗೆ ಕೆಲವು ಮುಸ್ಲಿಂ ಯುವಕರನ್ನ ಇಪ್ಪತ್ತು ಇಪ್ಪತ್ತೊಂದು ಜನ ಅವ್ರನ್ನ ಅರೆಸ್ಟ್ ಕೂಡ ಮಾಡಲಾಯಿತು. ಪ್ರಕರಣ ಅಲ್ಲಿಗೆ ಮುಗೀತಿತ್ತು. ಆದರೆ ಬಿಜೆಪಿ ಸಿದ್ಧ ಇಲ್ಲ. ಬಿಜೆಪಿ ಇಂಥ ವಿಚಾರಗಳನ್ನ ಯಾವತ್ತೂ ಕೂಡ ಮುಗಿಸಲ್ಲ. ಅವರು ಅವ್ರಿಗೆ ಜೀವಂತವಾಗಿ ಇಡಬೇಕಾಗುತ್ತೆ. ಅದನ್ನ ರಾಜಕೀಯವಾಗಿ ಲಾಭ ಸಿಗ್ಬೇಕು ಅವರಿಗೆ, ಆದಷ್ಟು ಕಾಲ ಎಳಿಬೇಕು. ಮತ್ತು ಸಮಾಜದ ಒಳಗಡೆ ಇದೆಯಲ್ಲ ಈ ದ್ವೇಷ ಅನ್ನುವುದು ಎಸ್ಟಾಬ್ಲಿಷ್ ಆಗ್ತಾ ಹೋಗ್ಬೇಕು. ದ್ವೇಷ ನಿಲ್ಕೂಡ್ದು, ಪ್ರೀತಿ ಇರ್ಕೂಡ್ದು. ಮನುಷ್ಯರ ನಡುವೆ ಪ್ರೀತಿ ಉಂಟಾದ ತಕ್ಷಣ B J P, R S S, ಸಂಘ ಪರಿವಾರಗಳು ಉಸಿರು ನಿಲ್ಲೋದಕ್ಕೆ ಪ್ರಾರಂಭಿಸ್ತವೆ. ಅವರ ಉಸಿರೇ ಅದು. ಮುಸ್ಲಿಂ ದೇಶವೇ ಅವರಿಗೆ ಆಮ್ಲಜನಕ. ಪಾಕಿಸ್ತಾನವನ್ನ ಇರುವವರೆಗೆ ಅವರದ್ದು ರಾಜಕಾರಣ. ಸೊ ಈ ಕಾರಣಕ್ಕಾಗಿ ಅವರಲ್ಲಿ ಭಾಷಣ ಮಾಡಿದ್ರು. ಅವತ್ತು ನೀವು ನೋಡ್ಬೇಕಾಗಿತ್ತು, ಗಮನಿಸಿದಿರಿ ಅಂದ್ಕೋತೀನಿ. ಸೊ ಒಂದು ರೀತಿ ಕಲ್ಲು ಹೊಡೆದ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮೆರವಣಿಗೆ ಮಾರಿ ಕುಣಿದಾಡ್ಬಿಟ್ರು. ಕುಣಿದಾಡೋದು ಸಂಭ್ರಮ ಸಂತೋಷದ ಸಂದರ್ಭದಲ್ಲಲ್ವಾ? ಈ ಇನ್ನೊಂದು ಕೋಮಿನವರು ಕಲ್ಲು ಹೊಡೆದ್ರೆ ಸಂತೋಷ ಪಡೋದೇನಿದೆ ಇಲ್ಲಿ? ಸಂತೋಷ ಪಟ್ಟರು, ಕುಡಿದ್ರು. ಅಶ್ವಥ್ ನಾರಾಯಣ ಅವರಂತೂ ನೋಡಿದೆ, ಅವ್ರನ್ನ ಮಾಜಿ ಉಪಮುಖ್ಯಮಂತ್ರಿಗಳು ಅವ್ರನ್ನ ಹೆಗಲ ಮೇಲೆ ಕೂಡಿಸ್ಕೊಂಡು ಡಗ್ಗ ಡಗ್ಗ ಕುಣಿದ್ರು, ಜೈ ಜೈ ಅಂದ್ರು, ಆಕಾಶದ ಎತ್ತರಕ್ಕೆ ಕೇಸರಿ ಶಾಲ್ಗಳನ್ನು ತಿರ್ಸಿದ್ರು, ಭಗವಾ ದಂಡ ಬಳದ್ರು, ಎಲ್ಲ ಮಾಡಿದ್ರು. ಅದೊಂದು ಸಂಭ್ರಮವಾಗಿ ಕಾಣ್ತಾ ಇತ್ತು. ಬಹಳ ಕಾಲದ ನಂತರ, ಬಹಳ ಕಾಲ ಏನಲ್ಲ, ತಮಗೊಂದು ಇಶ್ಯೂ ಸಿಕ್ತು, ಇದು ಈ ಪ್ರದೇಶದಲ್ಲಿ ತಮಗೆ ರಾಜಕೀಯ ಲಾಭವನ್ನು ತಂದುಕೊಡುತ್ತೆ ಅನ್ನುವ ಒಂದು ಆ ಹುಮ್ಮಸ್ಸು ಅವರಲ್ಲಿ ಕಾಣ್ತಾ ಇತ್ತು. ಎಸ್, ಹಿಂದೂಗಳೆಲ್ಲ ಒಗ್ಗಟ್ಟಾಗ್ತಾರೆ ಫಸ್ಟ್, ಬಹಳ ಒಳ್ಳೆ ಕೆಲಸ. ಮೋಸ್ಟ್ಲಿ ಒಳಗಡೆಯಿಂದ ಆ ಕಲ್ಲು ಹೊಡೆದವರಿಗೆ ಕೃತಜ್ಞತೆಯನ್ನೇ ಬಿಜೆಪಿಯವರು ಸಲ್ಲಿಸ್ತಾ ಇರ್ಬೇಕು. ಈ ವಿಚಾರದಿಂದ ಆದ್ರೂ ಮಂಡ್ಯದ ಒಳಗಡೆ ಇನ್ರೋಡ್ ಮಾಡೋಣ, ಬಟ್ ಅದು ಸಾಧ್ಯ ಇಲ್ಲ ಅನ್ನೋದು ಬೇರೆ. ಮಂಡ್ಯದ ಜನರೇ ಬೇರೆ, ಅವರು ಮಣ್ಣಿನ ಮಕ್ಕಳು, ನಾನು ಹೇಳಿದಾಗೆ ಅವರು ಕೋಮುವಾದಿ ಆಗಲ್ಲ, ಬೇರೆ ವಿಚಾರ. ಆವಾಗ ಸನ್ಮಾನ್ಯ ಗ್ರೇಟ್ ಸಿ ಟಿ ರವಿಯವರು ಮಾಡಿದ ಭಾಷಣ, ಅವ್ರು ಹೇಳಿದ್ದೇನು? ಸೊ ತಾವು ತಲೆ ತೆಗೆಯುವುದಕ್ಕೂ ಸಿದ್ಧ ಅನ್ನೋದು ಅದರ ಹಿಂದೆ ಮುಂದೆ ಇದೆ. ಅಂದ್ರೆ ತಲೆ ತೆಗೆಯುವುದಕ್ಕೂ ಸಿದ್ಧರಾಗಿದ್ದೀವಿ ಅಂದ್ರೆ ನಾವು ಮರ್ಡರ್ ಮಾಡೋದಕ್ಕೆ ಸಿದ್ಧರಾಗಿದ್ದೀವಿ. ಯಾರನ್ನು ಮರ್ಡರ್ ಮಾಡೋದಕ್ಕೆ? ಇನ್ನೊಂದು ಕಮ್ಯುನಿಟಿಯವರನ್ನ. ಯಾಕೆ ಮರ್ಡರ್ ಮಾಡ್ತೀರಿ? ಎಸ್, ಆ ರೀತಿ ಅವರು ಭಾಷಣ ಆ ಮಾಡಿದ್ರು. ಈ ಭಾಷಣದ ಹಿನ್ನೆಲೆಯಲ್ಲಿ ಸೊ ಇದು ಒಂದು ಅನ್ಯ ಧರ್ಮದವರನ್ನ ಇದು ಮಾಡಿರೋದ್ರಿಂದ ಇದು ಆ ದ್ವೇಷವನ್ನ ಉಂಟು ಮಾಡುತ್ತೆ ಮತ್ತು ಸೌಹಾರ್ದತಾ ಭಾವನೆಗಳಿಗೆ ಇದು ಬಾಧಕವನ್ನ, ವೈರತ್ವವನ್ನು ಉಂಟು ಮಾಡುತ್ತೆ. ಇದೊಂದು ಪ್ರಚೋದನಕಾರಿ ಭಾಷಣ ಅನ್ನುವ ಆರೋಪದ ಮೇಲೆ ಅವರ ವಿರುದ್ಧ ಎಫ್ ಐ ಆರ್ ದಾಖಲಾಗಿದೆ. ಇದನ್ನ ಇದು ಪ್ರಚೋದನಾಕಾರಿ ಭಾಷಣ ಹೌದೋ ಅಲ್ವೋ ಅಂತ ಒಬ್ಬ ಸಾಮಾನ್ಯ ಒಬ್ಬ ಮಗುವಿನ ಹತ್ರ ಕೇಳಿದ್ರು ಗೊತ್ತಾಗುತ್ತೆ. ತಲೆ ಕಡಿತೀನಿ ಅನ್ನೋದು ಇದೆಯಲ್ಲ, ಇದು ಪ್ರಚೋದನಕಾರಿ ಹೌದೋ ಅಲ್ವಾ? ಅಲ್ವಾ? ಸಮಾಜದಲ್ಲಿ ಶಾಂತಿ ಸೌಹಾರ್ದತೆಯನ್ನ ಕದಡೋದು ಹೌದೋ ಅಲ್ವಾ? ಹಾಗೆ ನೋಡಿದರೆ ಸಿ ಟಿ ರವಿ ಈ ರೀತಿ ಭಾಷಣ ಮಾಡೋದು ಹೊಸದಲ್ಲ. ಅವರು ಇಂಥ ಭಾಷಣಗಳನ್ನ ಮಾಡ್ತಾ ಬಂದಿದ್ದಾರೆ, ಆದರೂ ಅವ್ರ ವಿರುದ್ಧ ಕ್ರಮ ಆಗಿಲ್ಲ. ಅದಕ್ಕೆ ಕಾರಣ ಬಹಳ ಸ್ಪಷ್ಟ. ಎಲ್ಲ ರಾಜಕೀಯ ಪಕ್ಷಗಳ ನಾಯಕರ ನಡುವೆ ಒಂದು ಒಳ ಒಪ್ಪಂದ ಇರುತ್ತೆ, ಒಂದು ಒಳ ವ್ಯವಹಾರ ಇರುತ್ತೆ ಅಲ್ವಾ? ನೀವು ಹೊಡೆದಾಗ ಮಾಡೋದು ನಾನು ಹತ್ತಾಗ ಮಾಡ್ತೀನಿ ಅನ್ನೋ ಟೈಪು. ಸೊ ಇಂಥದ್ದು ನಡೀತವೆ. ಆದ್ರಿಂದ ಸಿ ಟಿ ರವಿ ಇಷ್ಟು ಕಾಲ ಬಚಾವಾಗಿ ಬಂದಿದ್ರು. ಇಂಥ ಭಾಷಣಗಳು ಮಾಡೋದು, ಬೆಂಕಿ ಹಚ್ಚೋದು, ಬೈಯೋದು, ಒಂದು ಅನ್ಕಲ್ಚರ್ಡ್ ಫೆಲೋ, ಸಂಸ್ಕೃತಿಯ ಬಗ್ಗೆನೇ ಮಾತನಾಡ್ತಾ ಸಂಸ್ಕೃತಿ ವಿಹೀನನಾದ ವ್ಯಕ್ತಿ. ಅವರು ಸುಶಿಕ್ಷಿತರು ಅಂತ ಕೂಡ ನನಗನ್ಸಲ್ಲ. ಅವ್ರಿಗೆ ಡಿಗ್ರಿ ಗಿಗ್ರಿ ಆಗಿದೆ ಗೊತ್ತಿಲ್ಲ, ಅವರು ಸುಶಿಕ್ಷಿತರು ಕೂಡ ಅಲ್ಲ ಅನ್ಸುತ್ತೆ. ಯಾಕೆಂದ್ರೆ ಸುಶಿಕ್ಷಿತರು ಯಾರು ಹೀಗೆ ಮಾತನಾಡಲಿಲ್ಲ. ತಲೆ ತೆಗೆಯೋದು, ಕಾಲು ಕಡಿಯೋದು, ಇನ್ನೊಂದು ಮಾಡೋದು, ಅದು ಸಾವಿರಾರು ವರ್ಷಗಳ ಹಿಂದೆ ಮನುಷ್ಯ ಅನಾಗರಿಕನಾಗಿದ್ದ ನೋಡಿ, ಆವಾಗ ಇದೆಲ್ಲ ಮಾತನಾಡ ತಲೆ ತೆಗೆಯೋದು, ಕಳೆ ಬಡ್ಡೋದು, ಅವತ್ತಿನ ಕಲ್ಚರ್ ಅದು. ಅದನ್ನ ಅಂದ್ರೆ ಸಿ ಟಿ ರವಿ ಸುಮಾರು ಎರಡು ಮೂರು ಸಾವಿರದ ವರ್ಷಗಳ ಹಿಂದಿದ್ದಾರೆ ಅವರು.
ಅವರು ಎರಡು ಸಾವಿರ ಎರಡು ಸಾವಿರದ ಇಸ್ವಿಯ ನಂತರ ಇದ್ದವರೇ ಅಲ್ಲ ಅಂತ ಅನಿಸುತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟಾಗ ಪೊಲೀಸ್ ಅಧಿಕಾರಿ ಒಬ್ಬರು ದೂ ದೂರು ಕೊಟ್ಟಿದ್ರು ಮದ್ದೂರು ಪೊಲೀಸ್ ಠಾಣೆಯಲ್ಲಿ. ಈಗ ಭಾರತೀಯ ನ್ಯಾಯ ಸಂಹಿತೆ ಸೆಕ್ಷನ್ ನೂರ ತೊಂಬತ್ತಾರು ಒಂದು, ಇದು ಧರ್ಮ, ಜನಾಂಗ, ಜನ್ಮಸ್ಥಳ, ವಾಸಸ್ಥಳ, ಭಾಷೆ ಇತ್ಯಾದಿಗಳ ಆಧಾರದ ಮೇಲೆ ವಿವಿಧ ಗುಂಪುಗಳ ನಡುವೆ ದ್ವೇಷವನ್ನು ಉತ್ತೇಜಿಸುವುದು ಮತ್ತು ಸಾಮರಸ್ಯವನ್ನ ಕದಡುವುದಕ್ಕೆ ಸಂಬಂಧಪಟ್ಟಿದ್ದು. ಯಾವುದು? ಧರ್ಮ, ಜನಾಂಗ, ಜನ್ಮಸ್ಥಳ, ವಾಸಸ್ಥಳ, ಭಾಷೆ. ಸೊ ಇದಕ್ಕೆಲ್ಲ ಕೂಡ ಈ ಭಾರತೀಯ ನ್ಯಾಯ ಸಂಹಿತೆ ಸೆಕ್ಷನ್ ನೂರ ತೊಂಬತ್ತಾರು ಒಂದು ಏನಿದೆ ಅದರಲ್ಲಿ ಇದೆ. ಇದರ ಆಧಾರದ ಮೇಲೆ ಅವರಿಗೆ ಯು ಸಿ that ಈ ಅವರ ವಿರುದ್ಧ ಈ ದೇಶ ಇದನ್ನ ಇದು ಮಾಡಲಾಗಿದೆ. ಅವರು ಕಲ್ಲು ಹೊಡೆಯುವುದು ಮಾತನಾಡಿದ್ರು, ಕಲ್ಲಿನ ಒಳಗಡೆ ಸಮಾಧಿ ಮಾಡುವ ತಾಕತ್ತು ಹಿಂದೂ ಸಮಾಜಕ್ಕಿದೆ ಅಂತ ಹೇಳಿದ್ರು. ನಾವು ಸಮಾಧಿ ಮಾಡ್ತೀವಿ ನಿಮ್ಮನ್ನ ಅಂತೇಳಿ. ಸೊ ದ್ವೇಷ ಭಾಷಣಕ್ಕೆ ಇದಕ್ಕಿಂತ ಆ ಉತ್ತಮ ಉದಾಹರಣೆ ಯಾವುದೂ ಇಲ್ಲ. ಬಹಳ ಸ್ಪಷ್ಟವಾಗಿ ಇದು ದ್ವೇಷ ಭಾಷಣ ಅಂತ. ಅದು ಒಬ್ಬ ವಿಧಾನ ಪರಿಷತ್ ಸದಸ್ಯರು, ಬಿಜೆಪಿ ರಾಷ್ಟ್ರೀಯ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದವರು, ಸಚಿವರಾಗಿ ಕೆಲಸ ಮಾಡಿದವರು, ಅವರು ಯು ಸಿ that ಈ ರೀತಿ ಭಾಷಣ ಮಾಡಿದ್ದು. ಸೊ ಈಗ ಈಗಾಗಲೇ ಈ ಬಗ್ಗೆ ಅವರು ತಮ್ಮ ಪ್ರತಿಕ್ರಿಯೆಗಳನ್ನು ಕೂಡ ಆ, ಕೊಟ್ಟಿದ್ದಾರೆ. ಸೊ ಅವರು ಹೇಳಿದ್ದು, ನನ್ನ ವಿರುದ್ಧ ಪ್ರಕರಣ ದಾಖಲಾದ ತಕ್ಷಣ ನಾನು ಹೆದರದಿಲ್ಲ, ಜನತೆಗಾಗಿ ಹಿಂದುತ್ವಕ್ಕಾಗಿ ನನ್ನ ಹೋರಾಟ ನಿಲ್ಲದು ಅಂತ ಹೇಳಿದ್ದಾರೆ. ಜನತೆ ಯಾರೋ ಗೊತ್ತಿಲ್ಲ, ಹಿಂದುತ್ವ ಇದನ್ನೇ ಕಲಿಸಿದ್ಯಾ ಅವರಿಗೆ ಅನ್ನೋದು ಗೊತ್ತಿಲ್ಲ. ಯಾಕಂದರೆ ಅವರಿಗೆ ಹಿಂದೂ ಧರ್ಮ ಗೊತ್ತಿಲ್ಲ. ಹಿಂದೂ ಧರ್ಮ ಯಾವತ್ತೂ ಕೂಡ ತಲೆ ತೆಗಿ ಕಾಲ್ ತೆಗಿ ಅನ್ನೋದನ್ನು ಹೇಳಲ್ಲ. ಹಿಂದೂ ಧರ್ಮದ ಮೂಲ ಶಲೆ ಸಲೆ ಶಲೆ ಸಲೆ ಮತ್ತು ಶಕ್ತಿ ಇದೆಯಲ್ಲ, ಅದು ಯಾವುದು ಗೊತ್ತಾ ನಿಮಗೆ? ಶಾಂತಿ, ಸಹಬಾಳ್ವೆ, ಸರ್ವಧರ್ಮ ಸಮನ್ವಯತೆ, ಇದೆಲ್ಲ ಹಿಂದೂ ಧರ್ಮದ ಮೂಲ ತತ್ವಗಳು. ಸೊ ಈ ಇದೇನಿದೆ ತಲೆ ತೆಗಿ ಇನ್ನೊಂದು, ಇದು ಯಾವುದೋ ಅನಾಗರಿಕ ಧರ್ಮದ ಲಕ್ಷಣಗಳು. ಅದು ಯಾವುದು ಅಂತ ನಾನು ಹೇಳಲಾರೆ. ಯು ಸಿ that ಕಾಲ್ ತೆಗಿ, ಕೈ ತೆಗಿ, ತಲೆ ತೆಗಿ, ಜೀವ ತೆಗಿ. ಆದ್ರಿಂದ ಸಿ ಟಿ ರವಿ ಈ ಹೇಳಿಕೆ ನೀಡುವ ಮೂಲಕ ಅವರು ತಾವು ಹಿಂದೂ ಅಲ್ಲ ಅನ್ನೋದನ್ನು ಸ್ಪಷ್ಟಪಡಿಸಿದ್ದಾರೆ. He is not Hindu. ಆದ್ದರಿಂದ ಇವರು ಹಿಂದೂ ಧರ್ಮದ ಅನುಯಾಯಿಯೂ ಅಲ್ಲ, ಅವ್ರಿಗೆ ಹಿಂದೂ ಧರ್ಮನೂ ಗೊತ್ತಿಲ್ಲ ಅನ್ನೋದು. ಅದ್ರ ಜೊತೆಗೆ ಅವ್ರು ಡಿಫೆಂಡ್ ಮಾಡ್ಕೊಳ್ಳೋದು ನೋಡಿ, ನನ್ನ ಮೇಲೆ ಪ್ರಕರಣಗಳು ಹೊಸದೇನಲ್ಲ, ಪ್ರಕರಣ ದಾಖಲಿಸಿ ನನ್ನನ್ನು ಹೆದರಿಸೋದಕ್ಕೆ ಸಾಧ್ಯ ಆಗಲ್ಲ, ಪ್ರಕರಣ ದಾಖಲಾಯಿತು ಅಂತ ಭಯಪಟ್ಟು ಮನೆಯಲ್ಲಿ ಕೂರುವ ಜಾಯಮಾನ ನಂದಲ್ಲ. ಸೊ ಆದ್ರಿಂದ ಈ ಮೂಲಕ ಅವರು ತಾವು ಹೇಳಿದ ನೀಡಿದ ಹೇಳಿಕೆಯನ್ನ ಡಿಫೆಂಡ್ ಮಾಡ್ಕೊಂಡಿದ್ದಾರೆ. ಅವರ ದ್ವೇಷ ಭಾಷಣವನ್ನ ತಲೆ ಕಡಿತೀನಿ ಕಾಲ್ ಕಡಿತೀನಿ ಅನ್ನೋದನ್ನ ಡಿಫೆಂಡ್ ಮಾಡ್ಕೊಂಡಿದ್ದಾರೆ. ಸೊ ಅದರಿಂದ ಈಗ ತಕ್ಷಣ ಪೊಲೀಸರು ಮಾಡ್ಬೇಕಾದ್ದೇನಂದ್ರೆ ಅವರ ಹೇಳಿಕೆಯನ್ನು ಅವರೇ ಡಿಫೆಂಡ್ ಮಾಡ್ಕೊಂಡಿರೋದು ಇದು ಸೆಕೆಂಡ್ ಕ್ರೈಮ್. ಫಸ್ಟ್ ಕ್ರೈಮ್ ಈ ರೀತಿ ಹೇಳಿದ್ದು, ಎರಡನೇದು ಅದನ್ನ ಮತ್ತೆ ಅವರು ಡಿಫೆಂಡ್ ಮಾಡ್ಕೊಂಡಿದ್ದು ಕೇಸ್ ಆದ್ಮೇಲೆ. ಆದ್ರಿಂದ ಅವರು ನೇರವಾಗಿ ಕೃಷ್ಣ ಜನ್ಮಸ್ಥಾನಕ್ಕೆ ಹೋಗೋದು ಬಹಳ ಒಳ್ಳೆಯದು ಅಂತ.
ಸೊ ಅದ್ರ ಜೊತೆಗೆ ಬಿ ಜೆ ಪಿಲಿ ಒಂದು ಮಾತಿದೆ, ಅದನ್ನ ಭಾಳ ಜನ ಹೇಳಿದ್ದಾರೆ. ಏನು ಅಂದರೆ, ಬಿ ಜೆ ಪಿಲಿ ಹಿಂಗೆಲ್ಲ ಮಾಡಿ ಬಂದರೆ ಅವ್ರನ್ನ ಮುಖ್ಯಮಂತ್ರಿ ಮುಖ್ಯಮಂತ್ರಿ ಆಗೋ ಚಾನ್ಸ್ ಜಾಸ್ತಿ ಅಂತ. ಅದರಿಂದ ಅದಕ್ಕೂ ಅವ್ರು ಟವಲ್ ಹಾಕ್ಬೋದು. ಸೊ ಅದ್ರ ಜೊತೆಗೆ ಅವರು ಹೇಳ್ತಾರೆ, ನನ್ನ ಮ ನಮ್ಮ ನಮ್ಮನ್ನು ಪ್ರಚೋದನೆ ಮಾಡಿದ್ದು ಯಾರು? ಕಲ್ಲು ತೂರಾಟ ಮಾಡಿರುವುದಲ್ಲವೇ? ಪ್ರಚೋದನೆಗೆ ಪ್ರತಿಕ್ರಿಯೆ ಇರುತ್ತದೆ ಎಂದು ನಾನು ಹೇಳಿದ್ದೇನೆ. ಆಯ್ತಾ? ಅದು ಹೇಳ್ತಾರೆ, ಪ್ರಕರಣ ದಾಖಲಿಸಲಿ ಭಯ ಇಲ್ಲ, ಜನತೆಗಾಗಿ ನನ್ನ ಇದು ಜನತೆಗೂ ಇದಕ್ಕೂ ಏನ್ರಿ ಸಂಬಂಧ ಇದೆ? ಜನತೆಗಾಗಿ ಹೋರಾಟ ತಮ್ಮನ್ನು ಮುಂದುವರಿಯುತ್ತೆ ಅಂತಾರೆ. ಜನರಿಗೆ ಸಂಬಂಧನೇ ಇಲ್ಲ ಇದು. ಇದು ಸಿ ಟಿ ರವಿ ಮಾತ್ರ ಸಂಬಂಧ ಇದೆ ಅಲ್ವಾ? ಅದಕ್ಕೆ ನಾನು ಬಹಳ ಸಂದರ್ಭಗಳು ಅಲ್ಲಿ ಕಲ್ಲು ಹೊಡೆದ ಇಂಥ ಪ್ರಕರಣ ನಡೆದಾಗ ಪ್ರತಿಭಟನೆ ಮಾಡ್ಬೇಕಾದ್ರೆ ಇವ್ರ ಮಕ್ಕಳೆಲ್ಲ ಬರ್ಬೇಕಲ್ವ ಅಲ್ಲಿ? ಸಿ ಟಿ ರವಿ ಮಕ್ಕಳು, ಸಿ ಟಿ ರವಿ ಹೆಂಡತಿ, ಅಶ್ವಥ್ ನಾರಾಯಣ್ ಮಕ್ಕಳು, ಅಶ್ವನಾಥ್ ಅಶ್ವಥ್ ನಾರಾಯಣ್ ಹೆಂಡತಿ. ಅಶ್ವಥ್ ನಾರಾಯಣ್ ಅಂತೂ ಅವರ ಕುಟುಂಬದವರೆಲ್ಲ ಅವ್ರ ಹೊಂಬಾಳೆ ಗಿಂಬಾಳೆ ಯಾವುದೇ ಇರಬೇಕು, ಸಾವಿರಾರು ಕೋಟಿ ರೂಪಾಯಿ ಸಿನಿಮಾ ವ್ಯವಹಾರ ಮಾಡ್ಕೊಂಡು ಸುಖವಾಗಿದ್ದಾರೆ ಅವ್ರ ಫ್ಯಾಮಿಲಿಯವರು ಅಲ್ವಾ? ಸೊ ಈ ನಾಯಕರುಗಳು ಯಾಕೆ ಬರಲ್ಲ? ಅಶೋಕ್ ಅಶೋಕ್ ಸಾಮ್ರಾಟ್ ಅಶೋಕ್ ಅಂತಾರೆ, ರಿಯಲ್ ಎಸ್ಟೇಟ್ ಇದೆಯಂತೆ, ಇನ್ನೊಂದಿದೆ ಅಂತ, ಅವ್ರ ಮಕ್ಳು ಯಾಕೆ ಬರಲ್ಲ? ಯಾರ ಕಂಡವ್ರ ಮಕ್ಕಳ ಬಾಮಿ ತಳ್ಬಿಟ್ಟು ನೀವು ಇಲ್ಲಿ ಕೂತ್ಕೊಂಡು ಭಾಷಣ ಹೊಡೆಯೋದೇನ್ರಿ? ಕರ್ಕೊಬರ್ರಿ ನಿಮ್ಮ ಅಲ್ಲಿ ಹೋಗೋದು, ಪ್ರಚೋದಿಸೋದು, ಹೋಗ್ಬಿಟ್ಟು ಇಸಿ ತಲೆ ತೆಗೆಯುತ್ತೇವೆ ಅನ್ನೋದು. ಅವ್ರು ಯಾರ ತಲೆ ಕೆಟ್ಟವ್ರು ನಾನು ತಲೆ ತೆಗಿತೀವಿ ಅಂತ ಬರೋದು. ಇಂಥ ಜನ ಎಲ್ಲ ಧರ್ಮದ, ಇಸ್ಲಾಂನಲ್ಲೂ ಇದ್ದಾರೆ, ಹಿಂದೂಯಿಸಮ್ನಲ್ಲೂ ಇರ್ತಾರೆ, ಎಲ್ಲ ಕಡೆ ಇರ್ತಾರೆ ಇಂಥ ಜನ. ಇಂಥ ಈ ಎಲಿಮೆಂಟ್ಗಳಿಗೆ ಪ್ರಚೋದನೆ ಕೊಡುವವರು ನಿಜವಾಗಿ ಅಯೋಗ್ಯರು ಅಂತ. ಆ ಮೂಲಕ ಏನ್ ಮಾಡೋದು, ಅವ್ರು ಇನ್ಯಾರು ಇವನ್ ತಲೆ ತೆಗಿತೀನಿ ಅಂತ ಹೇಳಿದ್ರೆ ಇನ್ಯಾರು ತೆಗೆದ್ಬಿಟ್ಟು ತಲೆನೇ ತೆಗೆದ್ಬಿಡ್ಬೋದು. ಕಮ್ಯುನಲ್ ಕ್ಲಾಶಸ್ ಉಂಟಾಗುತ್ತೆ, ಹೆಣಗಳು ಬೀಳ್ತವೆ, ರಕ್ತ ಹರಿತದೆ. ಆವಾಗ ಹಿಂದೂಗಳೆಲ್ಲ ಒಗ್ಗಟ್ಟಾಗ್ಬಿಟ್ಟು ನಮ್ಮ ರಕ್ಷಕರು ಅಂದ್ರೆ ಸಿ ಟಿ ರವಿ ಅಂತವ್ರು ಅಂತೇಳಿ ಇವರು ಓಟ್ ಹಾಕಿ ಇವರು ಅಧಿಕಾರ. ಎಂತ ನಾಲಾಯಕ್ ಜನ ಅನ್ನೋದನ್ನ ನೋಡಿ. ಸೊ ಸರ್ಕಾರ ಕೇಸ್ ಹಾಕಿದೆ, ಇದು ಎಲ್ಲಿವರೆಗೆ ನಡೆಯುತ್ತೆ ಅನ್ನೋದು ನನಗೆ ಗೊತ್ತಿಲ್ಲ. ಆದ್ರೆ ಈ ನಡುವೆ ಇನ್ನೊಂದು ಏನಾಗಿದೆ ಗೊತ್ತಾ ನಿಮ್ಗೆ? ಸೊ ಯಾಕೆ ಗೊತ್ತಿಲ್ಲ, ಇದಕ್ಕಿದ್ದಾಗೆ ಆ ವಿಧಾನಸಭೆಯ ಪ್ರತಿಪಕ್ಷದ ನಾಯಕ ಆರ್ ಅಶೋಕ್ ಅವರು ಸಿ ಟಿ ರವರ ಬೆಂಬಲಕ್ಕೆ ನಿಂತ್ಕೊಂಡಿದ್ದಾರೆ. ಅವ್ರು ಹಾಗೆ ಪ್ರಚೋದನೆ ಮಾಡಿ ಡಿಫೆಂಡ್ ಮಾಡ್ಕೊಳ್ಳೋದು. ಸೊ ಅದರಿಂದ ಕೇಸನ್ನ ಹಿಂತಗೋಬೇಕು ಅಂತ ಈಗಲೇ ಹೇಳಕ್ ಶುರು ಮಾಡಿದ್ದಾರೆ. ಸೊ ಇದು ಇವರು ಈ ರೀತಿ ಭಾಷಣ ಮಾಡೋದು, ಅವರು ಸರ್ಕಾರಕ್ಕೆ ಮಾಡೋದು. ಇನ್ನು ಸರ್ಕಾರ ಗೊತ್ತಿಲ್ಲ, ಈ ಮಂತ್ರಿಗಳಿಗೆ ಯಾರ್ಯಾರಿಗೆ ಯಾವ ಯಾವ ಸಂಬಂಧನ ಯಾರಿಗೆ ಗೊತ್ತು, ಆಯ್ತಾ? ಯಾರ ಕಿಸೆ ಇಲ್ಲಿ ಯಾರ ಕೈ ಇದೆಯೋ, ಯಾರ ಕೈ ಯಾರ ಕಿಸೆಗೆ ಹೋಗಿದೆಯೋ, ಯಾರ ಬೆನ್ ಮೇಲೆ ಯಾರ ಕೈ ಇದೆಯೋ ಗೊತ್ತಿಲ್ಲ. ಸೊ ಅದರಿಂದ ಇದನ್ನ ಒಂದು ತಾರ್ಕಿಕ ಹಂತಕ್ಕೆ ತಲುಪಿಸಬೇಕಾದ ಸರ್ಕಾರದ ಕರ್ತವ್ಯ, ಗೃಹ ಸಚಿವರ ಕರ್ತವ್ಯ, ಮುಖ್ಯಮಂತ್ರಿಗಳ ಕರ್ತವ್ಯ. ಯಾಕೆಂದ್ರೆ ಈಗ ಈ ಹೇಳಿಕೆ ಏನಿದೆ ಇದು ಸಮಾಜದ ಒಳಗಡೆ ಬೆಂಕಿ ಹಚ್ಚುವುದಕ್ಕೆ, ಇದು ದ್ವೇಷ ಅನ್ನೋದ್ರಲ್ಲಿ ಯಾವ ಅನುಮಾನ ಇಲ್ಲ. ತಲೆ ತೆಗಿತೀವಿ, ತಲೆ ತೆಗಿತೀವಿ. ಆದ್ರಿಂದ ತಕ್ಷಣ ಸೊ ಸಿ ಟಿ ರವಿ ಅವರ ವಿರುದ್ಧ ಕ್ರಮ ಆಗಬೇಕು. ಎಫ್ ಐ ಆರ್ ದಾಖಲಾಗಿದೆ. Police will have to take him into a custody.
ಎನ್ಕ್ವೈರಿ ಮಾಡಬೇಕು. ಸೊ ಎನ್ಕ್ವೈರಿ ಮಾಡಿಬಿಟ್ಟು ಒಂದು ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗ್ಬೇಕು. ಅದಿಲ್ದಿದ್ರೆ ಈ ರಾಜಕಾರಣಿಗಳ ಒಳ ಒಪ್ಪಂದ ಏನಿದೆ ಇದನ್ನ ನೋಡಿ ಜನ ಛೀ ಥೂ ಅಂತ ಬೈಯುವ ಹಾಗಾಗುತ್ತೆ. ಹಾಗಾಗದಿರಲಿ ಅನ್ನೋದು ನನ್ನ ಆಶಯ. ಸೊ ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರ ಮತ್ತೆ ಬರ್ತೀನಿ. ನಾನು ವೈನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದು ಮರಿಬೇಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ. ಎಲ್ಲರಿಗೂ ನಮಸ್ಕಾರ.